Hi hello, welcome back to my channel. ಎಲ್ರಿಗೂ ನಮಸ್ಕಾರ ಮಾಡ್ತಾ ಇವತ್ತು ನಾನು ಬೇಗ ಬೇಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮೈಸೂರಿಗೆ ಬಂದಿದ್ದೀನಿ. ಪರ್ಚೇಸಿಂಗ್ ಇತ್ತು, ಸ್ವಲ್ಪ ಮನೆಗೆ ಬೇಕಾದಂಥ ಐಟಮ್ಸ್ ತೊಗೋಬೇಕಿತ್ತು. ಹಾಗಾಗಿ ನೋಡ್ತಾ ಇದ್ದೆ, ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ರು, ಅಲ್ಲಿ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್. ಹಾಗಾಗಿ ನಾನು ಒಂದು ಸಲ ಹೋಗೋಣ ಅಂತೇಳಿ ಹೋಗಿದ್ದೆ. ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಆದರೆ ಇದು ದುಡ್ಡು ವೈಸ್ ನೋಡೋಕೆ ಹೋದರೆ ತುಂಬಾ ಕಾಸ್ಟ್ಲಿ ಇತ್ತು, ಎಕ್ಸ್ಪೆನ್ಸಿವ್ ಆಗಿತ್ತು. ಹಾಗಾಗಿ ನಾನು ಏನು ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ನೋಡ್ಕೊಂಡು ಬಂದಿದ್ದಷ್ಟೇ. ಅದಾದಮೇಲೆ ನಾನು ಮನೆಗೆ ಸ್ವಲ್ಪ ವಾಲ್ಪೇಪರ್ಸ್ ಬೇಕಿತ್ತು. ನನಗೆ ಆಸೆ ಇತ್ತು ಅವಾಗಿಂದನೂ ವಾಲ್ಪೇಪರ್ಸ್ ಹಾಕಿಸ್ಬೇಕು ಅಂತ. ರೂಮ್ಗೆ ಮತ್ತು ಒಂದು ಡೈನಿಂಗ್ ಹಾಲ್ಗೆ ಮತ್ತು ಹಾಲ್ಗೆ ವಾಲ್ಪೇಪರ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ವಾಲ್ಪೇಪರ್ಸು ಇಲ್ಲಿ ಮೈಸೂರು ರೋಡಲ್ಲಿ ತೊಗೋತಾ ಇರೋದು. ಇಲ್ಲಿ ಒಂದು ರೋಲ್ ತೊಗೊಂಡ್ರೆ ಒಂದು ರೋಲ್ ಫ್ರೀ ಅಂತ ಹೇಳಿದರು. ನಾವು ನೋಡೋಣ ಅಂತ ಹೋಗಿದ್ವಿ. ಚೆನ್ನಾಗಿದೆ, ನಮಗೆ ಯಾವ ರೇಂಜಲ್ಲಿ ಬೇಕಾದರೂ ಕೊಡ್ತಾರೆ. ಇವಾಗ ತೋರಿಸ್ತಾ ಇರೋದೆಲ್ಲ 3200 ರೂಪಾಯಿ. ಒಂದು ರೋಲ್ ತೊಗೊಂಡ್ರೆ ಒಂದು ರೋಲ್ ಫ್ರೀ ಅಂತ. ಒಂದು 10 by 10 ರೂಮ್ಗೆ ಎರಡು ರೋಲ್ ಸಾಕಾಗುತ್ತೆ. ಅಲ್ಲದೆ 3200 ರೂಪಾಯಿ. ಅದಲ್ದೇ ಮತ್ತೆ ನಾವು ಅವರು ಹಾಕಕ್ಕೆ ಬರ್ತಾರಲ್ಲ, ಅವ್ರಿಗೆ ಅಡಿಗಿಷ್ಟು ಅಂತ ಏನೋ ಕೊಡಬೇಕಂತೆ, ಅದು ಇತ್ತು. ನಾವು ನೋಡ್ತಾ ಇದ್ದೀವಿ ತೊಗೊಳ್ಳೋಣ ಅಂತ. ನಾವು ಕನ್ಸ್ಟ್ರಕ್ಷನ್ ಮಾಡಿರೋ ಮನೆ ತೊಗೊಂಡಿರೋದು, ಹಾಗಾಗಿ ಅವರೇ ಹಾಕಿಸ್ಕೊಡ್ಬೇಕಿತ್ತು. ನಾವು ನೋಡೋಣ, ಅವ್ರನ್ನ ನಾವು ಸೆಲೆಕ್ಷನ್ ಮಾಡಿದ್ರೆ ಅವರೇನಾದರೂ ಇಲ್ಲಿ ಬಂದು ತೊಗೊಳ್ತೀನಿ ಅಂದರೆ ತಗೊಂಡು ಹಾಕಲಿ ಅಂತೇಳಿ ನೋಡೋಣ ಅಂತ ಬಂದಿದ್ವಿ. ನೋಡ್ತಾ ಇದ್ದೀವಿ, ಚೆನ್ನಾಗಿತ್ತು ಎಲ್ಲನೂ. ಆದರೆ ನಾವಿನ್ನೂ ಅವ್ರನ್ನ ಹತ್ರ ಮಾತಾಡಿರಲಿಲ್ಲ. ಸರ್ ಹತ್ರ ನೋಡ್ಕೊಬರೋಣ ಕಲೆಕ್ಷನ್ಸ್ ಯಾವ ರೀತಿ ಇದೆ, ನಮಗೇನಾದರೂ ಇಷ್ಟ ಆಯಿತು ಅಂದರೆ ಅವ್ರಿಗೆ ಹೇಳಿದ್ರಾಯಿತು, ರೈಟ್ ಎಲ್ಲ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ಚೆನ್ನಾಗಿತ್ತು, ಎಲ್ಲವೂ ಚೆನ್ನಾಗಿದೆ ಅಲ್ಲಿ. ಆಮೇಲೆ ನಾವು ಆ ಸರ್ನ ಕೇಳೋಣ ಒಂದು ಸಲ, ಆಮೇಲೆ ಅವರು ಸರಿ ಆಯಿತು ಅಂತ ಹೇಳಿದ ಮೇಲೆ ನೋಡೋಣ ಅಂತೇಳಿ ಒಂದಷ್ಟು ಸೆಲೆಕ್ಷನ್ ಮಾಡ್ಕೊಂಡು ಬಂದಿದ್ದೀವಿ. ಹಾಲ್ಗೆ ಬೇರೆ, ರೂಮ್ಸ್ಗೆ ಬೇರೆ ಎಲ್ಲ ಸೆಲೆಕ್ಷನ್ ಮಾಡಿದ್ದೀವಿ. ಇನ್ನು ಆ ಸರ್ಗೆ ಬಂದು ಹೇಳಬೇಕು, ನೋಡೋಣ ಹೆಂಗಾಗುತ್ತೆ ಅಂತ. ನಿಮ್ಗೇನು ಅನಿಸುತ್ತೆ, ವಾಲ್ಪೇಪರ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತಾ ಅಥವಾ ವಾಲ್ಪೇಪರ್ಸ್ ಬೇಗ ಹೋಗುತ್ತಾ ಏನೋ? ನನಗೆ ಅಷ್ಟು ಐಡಿಯಾ ಇದ್ರೆ ಇಲ್ಲ. ನೀವು ಯಾರಾದರೂ ಹಾಕ್ಸಿದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ನಮಗೆ ಅಂಗಡಿಯವ್ರು ಹೇಳೋದಕ್ಕಿಂತನೂ ನೀವು ಯಾರಾದರೂ ಹಾಕ್ಸಿದ್ರೆ ಅವ್ರು ಹೇಳಿದ್ರೆ ಅದು ಯಾವ ರೀತಿ ಬಾಳಿಕೆ ಬರುತ್ತೆ, ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅಂತ ಗೊತ್ತಾದರೆ ನಾವು ಹಾಕಿಸ್ಬೇಕಾ ಬೇಡವಾ ಅಂತ. ನಾವು ಇನ್ನೂ ಹಾಕಿಸಿಲ್ಲ, ಹಾಗಾಗಿ ಹಾಕಿಸ್ಬೇಕಾ ಬೇಡವಾ ಅಂತ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ಯಾರಾದರೂ ಹಾಕ್ಸಿದ್ರೆ ವಾಲ್ಪೇಪರ್ನ ಹೇಳಿ ನಮಗೆ ಅದು ಚೆನ್ನಾಗಿರುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ನಮಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ನಾನು ಉದ್ಭವ್ಗೆ ಸ್ಟಡಿ ಟೇಬಲ್ನ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರು ಮಾಡಿದ್ದೆ. ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನೋಡೋಣ, ಚೆನ್ನಾಗಿತ್ತು ಅಲ್ಲಿ ಫ್ಲಿಪ್ಕಾರ್ಟಲ್ಲಿ, ಹಾಗಾಗಿ ನೋಡೋಣ ತಗೊಳ್ಳೋಣ ಇಲ್ಲೇ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ನೋಡಿ, ಇವಾಗ ನಾನು ಓಪನ್ ಮಾಡಬಾರ್ದು ಅಂತ ನಮ್ಮ ಅಮ್ಮವರೆಲ್ಲ ಹೇಳ್ತಾಯಿದ್ರು. ನಾನು ಓಪನ್ ಮಾಡಿ ನೋಡಲೇಬೇಕು ಅಂತ ಆವಾಗ ತಂದ ತಕ್ಷಣವೇ ಓಪನ್ ಮಾಡಿ ನೋಡ್ತಾನೇ ಇದ್ದೀನಿ. ನಮ್ಮಮ್ಮ ನೀನು ಎಂಥ ಹೆಂಗಸು, ಎಂಥ ಕುತೂಹಲದ ಹೆಂಗಸು, ಇವಳೇ ಫಿಟ್ ಮಾಡಿಬಿಡ್ತಾಳೇನೋ ಅಂತ ಬೈತಾಯಿದ್ರು. ಆದರೂ ಪರವಾಗಿಲ್ಲ ಬೈದರು ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದೆ, ಚೆನ್ನಾಗಿ ಬಂದಿತ್ತು. ಸುಮಾರಷ್ಟು ಕಟ್ ಪೀಸಸ್, ಸ್ಮಾಲ್ ಪೀಸಸ್ಗಳೆಲ್ಲ ಬಂದಿತ್ತು. ಹೆಂಗೆ ಆಲ್ಟ್ರ್ ಮಾಡ್ತಾರೋ ಗೊತ್ತಿಲ್ಲ. ಇನ್ಸ್ಟಾಲೇಷನ್ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬೆಂಡಿತ್ತು, ಅದನ್ನೆಲ್ಲ ತೊಗೊಂಡು ನೋಡಿ ನಮ್ಮ ಪುಟಾಣಿ ಮೇಲೆ ಹಾಕ್ಬಿಟ್ಟು ಆಟ ಆಡಿಸ್ತಾ ಇದ್ದೀವಿ. ಆಟ ಆಡ್ತಾ ಇದ್ದಾನೆ ನೋಡಿ. ಇವಾಗ ಇನ್ಸ್ಟಾಲೇಷನ್ ಮಾಡೋರು ಬಂದಿದ್ದಾರೆ. ಅಲ್ಲಿ ನೋಡಿ ಎಷ್ಟೊಂದು ಹೋಲ್ಸ್ಗಳೆಲ್ಲ ಇದೆ. ಅದನ್ನೆಲ್ಲ ಹೆಂಗಪ್ಪ ಫಿಲ್ ಮಾಡ್ತಾರೆ ಇವರು, ಅದೆಲ್ಲ ಕ್ಲೋಸ್ ಆಗುತ್ತಾ ಹಂಗೆ ಕಾಣಿಸುತ್ತಾ ಅಂತ ಒಂದಷ್ಟು ಡೌಟ್ ಇತ್ತು ನನಗೆ. ಅವ್ರು ಎಷ್ಟೊಂದು ಇನ್ಸ್ಟಾಲೇಷನ್ ಮಾಡಿರ್ತಾರಲ್ವ ಇದೇ ಥರ, ನಮಗೇನೋ ಹೊಸದು, ಅವ್ರು ಎಷ್ಟೊಂದು ಮಾಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯೆನ್ಸ್ ಇರುತ್ತೆ. ನೋಡಿ ಮಾಡ್ತಾಯಿದ್ದಾರೆ. ನನಗೆ ಇಷ್ಟ ಆಯಿತು ಫ್ಲಿಪ್ಕಾರ್ಟಲ್ಲಿ ನೋಡಿದ ತಕ್ಷಣ, ಹಾಗಾಗಿ ಬೇಡ ತೊಗೊಳ್ಳೋಣ ಅಂತ ಹೇಳಿ ಆರ್ಡ್ರ್ ಮಾಡಿದೆ. ನೋಡೋಣ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಮಾತ್ರ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ.
ಎಲ್ಲಿ ಎಲ್ಲಿ ಏನು ಹಾಕಿದ್ದೀವಿ ಕೈಗೆ? ತೋರ್ಸು, ಇರು ತೋರಿಸಿ ಇವ್ರಿಗೆ ಏನು ಹಾಕಿದ್ದೀವಿ ಅಂತ ತೋರ್ಸು, ತೋರ್ಸು. ಔಷಧಿ ಹಾಕಿದ್ದೀವಿ. ಬಾಯಲ್ಲಿ ಕಾಕ. ಚಪ್ಪಾಳೆ. ಏನಾಕವ್ರೆ ನಿಂಗೆ ಚಿನ್ನಿ? ಏನಾಕವ್ರೆ?
ಫೈನಲಿ ರೆಡಿ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you, keep smiling.